Welcome back. Chintamani Bagepalli ರಸ್ತೆಯ ಮಹಮ್ಮದ್ಪುರ ಗೇಟ್ ಬಳಿ ಕಾರು ಮತ್ತು ಬೈಕ್ ನಡುವೆ ಭೀಕರ ಅಪಘಾತವಾಗಿ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಕಾರು ಬಾಗೇಪಲ್ಲಿ ರಸ್ತೆಯಿಂದ ಚಿಂತಾಮಣಿಗೆ ಬರ್ತಾ ಇತ್ತು. ಬೈಕ್ ಸವಾರ ಚಿಂತಾಮಣಿಯಿಂದ ಬಾಗೇಪಲ್ಲಿ ರಸ್ತೆಯಿಂದ ಗಂಜಿಗುಂಟೆಗೆ ಹೋಗುವಂತಹ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿದೆ. ಕಾರು ಚಾಲಕ ಮೂಲತಃ ಅನಂತಪುರ ಜಿಲ್ಲೆಯ ನರಪಲ್ಲಿ ಗ್ರಾಮದ ಗಜ್ಜಲು ಆಂಜನೇಯಲು ಎಂದು ತಿಳಿದು ಬರ್ತಾ ಇದೆ. ಎಸ್, ಮೃತಪಟ್ಟ ಬೈಕ್ ಸವಾರ ಚಿಂತಾಮಣಿ ನಗರದ ಡೆಕ್ಕನ್ ಆಸ್ಪತ್ರೆಯ ಬಳಿ ವಾಸವಾಗಿರುವಂತಹ ನಿವೃತ್ತ ಆರೋಗ್ಯ ನಿರೀಕ್ಷಕ 66 ವರ್ಷದ ವೆಂಕಟರಮಣಪ್ಪ ಅಂತ ಗುರುತಿಸಲಾಗಿದೆ. ಬೆಳಗಿನ ಜಾವ ವ್ಯವಸಾಯ ಮಾಡಿಸಲು ಗುಂಜುಗಂಟೆಗೆ ತನ್ನ ದ್ವಿಚಕ್ರ ವಾಹನದಲ್ಲಿ ಹೋಗ್ತಾ ಇದ್ದ ವೇಳೆ ಈ ಘಟನೆ ಸಂಭವಿಸಿದೆ. ಘಟನಾ ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್ ಮತ್ತು ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿ ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ.
ఇక్కడ రండి, అదంతా తీసుకోండి.
మీరు కదా పోలీసు వాళ్ళ దాంట్లో చూసుకొని వాళ్ళకి.
రైట్లో దిగు చూడే.